ಇವತ್ತು ನಾನು ನಿಮಗೆ ಪಿಜ್ಜಾ ರೆಸಿಪಿ ತೋರಿಸ್ತಾ ಇದ್ದೀನಿ. ಯಾರಿಗೆಲ್ಲ ಪಿಜ್ಜಾ ಇಷ್ಟ ಅವ್ರ ಕಮೆಂಟ್ ಮೂಲಕ ತಿಳಿಸಿ. ಸೊ ಇದನ್ನು ಬನ್ನಿ, ಇದನ್ನು ಹೇಗೆ ಮಾಡೋದಂತ ನೋಡೋಣ. ಹಾಗೆ ಇದಕ್ಕೆ ನಾನು ಈಸ್ಟನ್ನು ಹಾಕದೆ ಮಾಡಿರುವಂಥದ್ದು, ತುಂಬ ಈಸಿ ಮಾಡುವಂಥದ್ದು. ಮಾಡುವ ವಿಧಾನವನ್ನು ನೋಡೋಣ. ಪಾತ್ರೆಗೆ 1.5 ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. 1/4 ಕಪ್ ಆಗೋಷ್ಟು ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ 1/4 ಸ್ಪೂನಷ್ಟು ಬೇಕಿಂಗ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಸ್ವಲ್ಪ ನೀರನ್ನ ಹಾಕ್ಕೊಂಡಿದ್ದೀನಿ. ನೀರಿನ ಬದಲಾಗಿ ಮೊಸರನ್ನು ಹಾಕ್ಕೊಳ್ಬೋದು ಅಥವಾ ಹಾಲನ್ನು ಹಾಕ್ಕೊಳ್ಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು 10ರಿಂದ 15 ನಿಮಿಷದ ಕಾಲ ರೆಸ್ಟಿಗೆ ಇಡೋಣ. ಈಗ ನೋಡಿ, ರೆಸ್ಟ್ ಆಗಿದೆ. ಒಂದು 10ರಿಂದ 15 ನಿಮಿಷ ಇಟ್ಟಿದ್ದೀನಿ. ಈಗ ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ನಾದ್ಕೊಂಡಾದಮೇಲೆ ಚಪಾತಿ ಹಿಟ್ಟಿನ ಹದದ್ದು 2 ಉಂಡೆಗಳನ್ನ ಮಾಡ್ಕೊಳ್ಳಿ. ಅದನ್ನು ಲಟ್ಸ್ಕೊಳ್ಳಿ. ಚಪಾತಿ ಥರನೇ ಲಟ್ಸ್ಕೊಂಡು ಕಾಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಈಗ ಇನ್ನೊಂದನ್ನು ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ 2 ಚಪಾತಿ ಮಾಡಿದ್ದೀನಿ. ನಾನು ಮಾಡಿರುವಂಥದ್ರಲ್ಲಿ 2 ಪಿಜ್ಜಾ ಆಗುತ್ತೆ. ಈಗ ದೊಡ್ಡ ಸೈಜ್ ಮಾಡ್ಕೊಳ್ತಾ ಇದ್ದೀನಿ. ಇದು ದಪ್ಪ, ಇದು ಯಾಕೆ ಅಂತ ನಿಮ್ಗೆ ಅರ್ಥ ಆಗುತ್ತೆ, ನೋಡ್ತಾ ಹೋಗಿ. ಇದನ್ನು ಸೈಡಲ್ಲಿ ಇಟ್ಕೊಳ್ತೀನಿ. ನಂತರ ಫಸ್ಟಿಗೆ ಚಪಾತಿ ಹಿಟ್ಟಿನ ಹದಕ್ಕೆ ನಾನು ಕಲಿಸ್ಕೊಂಡು ಚಪಾತಿ ಥರ ಲಟ್ಸಿದ್ನಲ್ವ, ಅದನ್ನು ಚಪಾತಿ ಥರ ಕಾಯಿಸ್ಕೊಳ್ಳಿ. ತುಂಬ ಕಾಯಿಸ್ಕೊಳ್ಬಾರ್ದು. ಸೊ ಈ ರೀತಿ ಎರಡೂ ಸೈಡು ಕಾಯಿಸ್ಕೊಳ್ಳಿ. ಸೊ ನೋಡಿ, ಚೆನ್ನಾಗಿ ಉಬ್ಬಿದೆ. ಎರಡೂ ಚಪಾತಿನ ಈ ರೀತಿ ಫ್ರೈ ಮಾಡಿ ತೆಗೆದುಕೊಂಡಾದಮೇಲೆ ದಪ್ಪಕ್ಕೆ ಲಟ್ಸಿರುವಂಥ, ನಾವು ಪಿಜ್ಜಾಗೆಲ್ಲ ಹೇಗೆ ಲಟ್ಸ್ಕೊಳ್ತೀವಿ ಅದೇ ಥರ ಲಟ್ಸಿರುವಂಥ ಕೆಳಗಡೆ ಅದಕ್ಕೆ ಮೊಜರೆಲ್ಲ ಚೀಸನ್ನು ಹಾಕ್ಕೊಳ್ಳಿ. ಆದಮೇಲೆ ಮೊಜರೆಲ್ಲ ಚೀಸ್ ಆದಮೇಲೆ ಅದ್ರ ಮೇಲ್ಗಡೆ ನಾವು ಕಾಯಿಸಿ ಇಟ್ಕೊಂಡಿರುವಂಥ ಚಪಾತಿನ ಹಾಕಿ ಕೆಳಗಿನದ ಹಿಟ್ಟನ್ನು ಮೇಲ್ಗಡೆ ಈ ರೀತಿ ಚಪಾತಿ ಮೇಲೆ ಅಂಟಿಸ್ಕೊಳ್ಬೇಕು. ಇದನ್ನು ಕರೆಕ್ಟಾಗಿ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಬೇಯಿಸುವಾಗ ಬಿಟ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಕರೆಕ್ಟಾಗಿ ಕೆಳಗಡೆ ಚೀಸ್ ಇರುತ್ತೆ. ಸೊ ಈಗ ನೋಡಿ, ನಾನು ಬಟರ್ ಪೇಪರ್ಗೆ ಸ್ವಲ್ಪ ಎಣ್ಣೆ ಒರೆಸ್ಬಿಟ್ಟು ಇದನ್ನು ಈ ರೀತಿ ಇಡ್ತಾಯಿದ್ದೀನಿ. ಸೊ ನೋಡಿ, ಈಗ 2 ಚಪಾತಿ ಅಂದರೆ 2 ಮಾಡ್ಕೊಂಡಿದ್ನಲ್ಲ, ಅದರಲ್ಲಿ 2 ಪಿಜ್ಜಾ ಮಾಡ್ಕೊಂಡಿದ್ದೀನಿ. ಇದರೊಳಗಡೆ ಕೂಡ ಮೊಜರೆಲ್ಲ ಚೀಸನ್ನ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ನಿಮ್ಮ ಹತ್ರ ಪಿಜ್ಜಾ ಸಾಸ್ ಇತ್ತಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಚಿಲ್ಲಿ ಸಾಸ್, ಟೊಮೆಟೊ ಸಾಸ್ ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ಮೊಜರೆಲ್ಲ ಚೀಸನ್ನ ಮೇಲ್ಗಡೆ ಹಾಕ್ಕೊಳ್ಳಿ. ಅದಾದಮೇಲೆ ನಿಮಗೆ ಇಷ್ಟವಾಗಿರುವಂಥ ತರಕಾರಿ ಒಟ್ಟಿಗೆ ಡೆಕೋರೇಷನ್ ಮಾಡ್ಕೊಳ್ಳಿ. ಸೊ ಎಲ್ಲ ಹಾಕಿದ ಮೇಲೆ ಮೇಲ್ಗಡೆ ಸ್ವಲ್ಪ ಮೊಜರೆಲ್ಲ ಚೀಸನ್ನ ಹಾಕಿ ನಂತರ ಒಂದು ಪಾತ್ರೆನ 10 ನಿಮಿಷದ ಕಾಲ ಬಿಸಿಗೆ ಇಟ್ಕೊಂಡಿದ್ದೆ. ಅದರೊಳಗೆ ಈಗ ಚೀಸೆಲ್ಲ ಹಾಕಿರುವಂಥ ಪಿಜ್ಜಾನ ಇಟ್ಬಿಟ್ಟು ಒಂದು 25 ನಿಮಿಷದ ಕಾಲ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕು. ಇನ್ನು ನೆಕ್ಸ್ಟ್ ಒಂದು ಇತ್ತಲ್ವ, ಅದಕ್ಕೆ ಕೂಡ ಇದೇ ರೀತಿ ಡೆಕೋರೇಷನ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇಷ್ಟವಾಗಿರುವಂಥ ತರಕಾರಿಗಳು, ಮಶ್ರೂಮ್ ಏನಿಷ್ಟ ಅದನ್ನು ಹಾಕಿ ಮತ್ತು ಅದರ ಮೇಲೆ ಸ್ವಲ್ಪ ಚೀಸನ್ನು ಹಾಕಿಬಿಟ್ಟು ಈಗ ನಾನು ಇದನ್ನು ಕಾವಲಿ ಅಂದರೆ ಹಂಚಿನ ಮೇಲೆ ಮಾಡ್ತಾಯಿದ್ದೀನಿ. ಹಂಚಿನ ಮೇಲೆ ಲೋ ಫ್ಲೇಮ್ ಮಾಡಿಬಿಟ್ಟು ಇದನ್ನು ಇಡಬೇಕಾಗತ್ತೆ. ಈಗ ಇದ್ರ ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಆ ಫಾಯಿಲ್ ಪೇಪರ್ನಲ್ಲೇ ಇದರ ಮೇಲ್ಗಡೆ ಈ ರೀತಿ ಹತ್ತಿಸ್ಬಿಡಿ. ಚೆನ್ನಾಗಿ ಹತ್ತಿಸ್ಬಿಟ್ಟು ಅದರ ಒಳಗಡೆ ಅದು ಚೆನ್ನಾಗಿ ಬೇಯಬೇಕು, ಆಗ ನಿಮಗೆ ಚೆನ್ನಾಗಿ ಕುಕ್ ಆಗುತ್ತೆ. ಈಗ ಅದರ ಮೇಲ್ಗಡೆ ಭಾರವಾಗಿರುವಂಥದ್ದನ್ನು ಇಡಿ. ನಾವು ಇವಾಗ ಇದನ್ನು ಇಟ್ಟು ಒಂದು 10 ನಿಮಿಷ ಆಯಿತು. ಫಸ್ಟಿಗೆ ಇದನ್ನು ಇಟ್ಟಿದ್ವಲ್ವ, ಸೊ ಬನ್ನಿ ಇದನ್ನು ಬೆಂದಿದೆಯಾ ಇಲ್ವಾ ಅಂತ ನೋಡೋಣ. ಬೇಕಿದ್ರೆ ಸ್ವಲ್ಪ ಸೈಡ್ನಲ್ಲಿ ತುಪ್ಪನೋ ಬೆಣ್ಣೆನೋ ಸವರ್ಕೊಳ್ಬೋದು. ಸ್ವಲ್ಪ ಇನ್ನೂ ಬೇಯಬೇಕು. ಇಡ್ತಾ ಇದ್ದೀನಿ ವಾಪಸ್ಸು. ಇದರ ಮೇಲೆ ಕೂಡ ಒಂದು ಭಾರವಾಗಿರೋದನ್ನು ಇಡ್ತಾ ಇದ್ದೀನಿ. ಈಗ ನೋಡಿ, ಹಂಚಲ್ಲಿ ಇಟ್ಟಿದ್ನಲ್ಲ ಅದು ಬೇಗನೆ ಬೆಂದಿದೆ. ಏಕೆಂದರೆ ಲೋ ಫ್ಲೇಮ್ ಮಾಡಿ ಇಟ್ಟಿದ್ವಿ, ಹಾಗೆ ಕಬ್ಬಣ ಹಂಚು. ಸೊ ಅದು ಬೆಂದಿತ್ತು, ಆಫ್ ಮಾಡಿದ್ದೀನಿ. ಇದು ಕೂಡ ಚೆನ್ನಾಗಿ ಬೆಂದಿದೆ ನೋಡಿ, ಇದು ಕೂಡ ಚೆನ್ನಾಗಿ ಬೆಂದಿದೆ. ಇದನ್ನು ಕೂಡ ಇಳಿಸ್ಕೊಳ್ತೀನಿ. ಆದರೆ ತವದಲ್ಲಿ ಮಾಡಿದ್ದು ಸಖತ್ತಾಗಿತ್ತು. ನೀವು ತವದಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ತುಂಬ ಸಿಂಪಲ್ ಮಾಡುವಂಥದ್ದು. ಯಾವುದೇ ಕೆಲಸ ನಾವು ತುಂಬ ಕಷ್ಟ ಅಂದ್ಕೊಂಡ್ರೆ ಅದು ಕಷ್ಟ, ಸುಲಭ ಅಂದ್ಕೊಂಡ್ರೆ ಎಲ್ಲ ಕೆಲಸನೂ ಸುಲಭ. ಸೊ ಇವತ್ತಿನ ಈ ರೆಸಿಪಿಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೀವೆಲ್ಲ ಹೇಗೆ ಮಾಡ್ತೀರಾ ಅನ್ನೋದನ್ನು ನನ್ನ ಜೊತೆ ಶೇರ್ ಮೂಲಕ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ.